ಹಾಯ್, ನಮಸ್ಕಾರ. ನಾನು ನಿಮ್ಮ Savita. Welcome to Savithanisu YouTube channel. ಜಾತ್ರೆಗಳ ಸೀಸನ್ ಆಗಿರೋದ್ರಿಂದ ನಾನು ನಿಮಗೆ ಕುಕ್ಕಿಂಗ್ ವೀಡಿಯೋಗಳನ್ನ ಹಾಕೋದಕ್ಕೆ ಕಷ್ಟವಾಗ್ತೈತೆ. ಹಂಗಾಗಿ ನಾನು ನನ್ನ ಜಾತ್ರೆ, ನಮ್ಮ ಊರುಗಳಲ್ಲೆಲ್ಲ ಆಗಿರೋ ಅಂಥ ಜಾತ್ರೆಗಳು, ನಾವು ಮಾಡೋ ಜಾತ್ರೆ ಎಲ್ಲ ವೀಡಿಯೋನ ನಾನು ನಿಮಗೆ Vlog ಮುಖಾಂತರ ತೋರಿಸೋಣ ಅಂತ ಇದ್ದೀನಿ. ಇವತ್ತು ನಮ್ಮೂರಿನ kendarchane ಇರೋದ್ರಿಂದ ನಾನು ನಮ್ಮೂರಿನ ವಿಶೇಷ ಜಾತ್ರೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮದು ಬಸವೇಶ್ವರರ ದೇವಸ್ಥಾನ ನಮ್ಮೂರಲ್ಲಿದೆ ನೋಡಿ. ಈ ಥರ ಎಲ್ಲ ಅಲಂಕಾರ ಆಗಿರುತ್ತೆ. ಕೆಂಡಾರ್ಚನೆಗೆ ಎಂಟು ದಿವಸ ಮುಂಚೆನೇ ಬನ್ನಿ ಮರನೇ ಕಡಿದು ಮಡಿಯಿಂದ ತಂದು ಅದನ್ನ ಒಣಗಾಕಿ ಅದನ್ನು ಕೆಂಡದ ಹಿಂದಿನ ದಿನ ಸಂಜೆ ಮಡಿಯಿಂದ ಪೂಜಾರರು ಅಂತ ಇರ್ತಾರೆ, ಅವರು ಉಪವಾಸ ವ್ರತದಿಂದ ಅವರು ಕೆಂಡದ ಗುಂಡಿಗೆ ಬೆಂಕಿಯನ್ನು ಮುಟ್ಟಿಸಿ ಅದನ್ನು ಉರಿಯೋದಕ್ಕೆ ಇದನ್ನು ಮಾಡಿ ಉರಿಯೋದಕ್ಕೆ ಅದನ್ನು ಶುರು ಮಾಡಿ ನೆಕ್ಸ್ಟ್ ದಿನಕ್ಕೆ ಕೆಂಡಕ್ಕೆ ಅದು ಕೆಂಡ ಆಗಬೇಕು. ನೋಡಿ, ತಿರ್ಗಾ ದಿನ ಅಂದರೆ ನೆಕ್ಸ್ಟ್ ಮಾರ್ನಿಂಗು kendarchane ದಿನ ಎಲ್ಲ ದೇವಸ್ಥಾನ ಇನ್ನೂ ಚೆನ್ನಾಗಿ ಅಲಂಕಾರವನ್ನು ಮಾಡಿ ಕೆಂಡಾರ್ಚನೆಗೆ ಎಲ್ಲ ಜನಗಳೆಲ್ಲ ಸೇರ್ತಾ ಇದ್ದಾರೆ. ನಾವು ಈ ವರ್ಷ ಅತಿ ಬೇಗನೆ ಊರ ಮುಂದಕ್ಕೆ ಅಂದರೆ ಊರ ಮುಂದೆ ದೇವಸ್ಥಾನದ ಮುಂದೆ ಕೆಂಡಾರ್ಚನೆಗೆ ಹೊರಟು ಬಂದಿದ್ವಿ. ನೋಡಿ, ದೇವ್ರನ್ನಾಗಲೇ ಹೊರಡಿಸ್ಕೊಂಡು ಗಂಗೆ ಪೂಜೆಗೆ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡೋಗಿ ಅಲ್ಲಿ ಎಲ್ಲ ದೇವರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಗಂಗೆ ಮಾಡಿಕೊಂಡು ಅಲ್ಲಿ ಅಲ್ಲಿಗೆ ಸ್ವಾಮಿ ಮತ್ತು ನಂದಿಕೋಲು ಈ ಥರ ವೀರ್ಗಾಸಿಯವರು ಚಂಬಾಳ ಸಮೇತವಾಗಿ ಹೋಗಿದ್ದಾರೆ. ಅವ್ರು ಬರೋ ಅಷ್ಟೊತ್ತಿಗೆ ಏನು ಕೆಂಡದ ಗುಂಡಿಗೆಲ್ಲನ ಬೆಂಕಿ ಎಲ್ಲ ಹಾಕಿ ಕೆಂಡ ಎಲ್ಲನೂ ಮಾಡಿರ್ತಾರೆ. ಸೌದೆ ಎಲ್ಲ ಹುರಿದು ತುಂಡುಗಳು ಎಲ್ಲನ ಒಂದೊಂದು ಗಟ್ಟಿಯಾಗಿರುತ್ತೆ. ಅದು ಇದ್ದರೆ ತೊಂದರೆ ಆಗುತ್ತೆ ಕೆಂಡ ತುಳಿಯೋರಿಗೆ ಅನ್ನೋ ಉದ್ದೇಶದಿಂದನ ಅದನ್ನೆಲ್ಲನೂ ಸ್ವಲ್ಪ ಬಿಡುವು ಮಾಡಿ ಅಷ್ಟೂ ಸರಿಸಿ ಮತ್ತೊಂದು ಸರಿ ಎಲ್ಲ ಮಡಿ ಮಾಡ್ತಾರೆ. ಎಲ್ಲ ಕೆಂಡದ ಗುಂಡಿ ಸುತ್ತನೂ ಎಲ್ಲ ಸಗಣಿ ಸಾರಿಸಿ ರಂಗೋಲಿ ಎಲ್ಲ ಬೆಳೆದು ದೊಡ್ಡೆಡೆ ಅಂತೇಳಿ ಮಾಡ್ತಾರೆ. ಅದಕ್ಕೆ ಎಡೆ ಗಿಡೆ ಪೂಜೆ ಎಲ್ಲ ಮುಗಿಸಿ ನೋಡಿ ವೀರ್ಗಾಸಿಯವರು ಎಲ್ಲನೂ ಅವ್ರ ಕರ ಮತ್ತು ಕೈ ಚಳಕ ಎಲ್ಲವನ್ನು ತೋರಿಸ್ತಾರೆ. ಪ್ರತಿ ವರ್ಷವೂ ಕೂಡ ನಮ್ಮೂರಲ್ಲಿ ವೀರ್ಗಾಸಿಯವ್ರನ್ನ ಕರೆಸ್ತಾರೆ. ಹಾಗೆಯೇ ನನ್ನ ಮಗನೂ ಕೂಡ ಈ ವರ್ಷ ನಂದಿ ಕೋಲು ಕುಣಿಯೋದಕ್ಕೆ ಟ್ರೈ ಮಾಡ್ದ, ಇಸ್ಕೊಂಡು ಬರ್ತಾ ಇಲ್ಲ, ಆದರೂ ನೋಡ್ರಿ ಅದರಲ್ಲೇ ನಂದಿ ಕೋಲು ಕುಣಿತಾ ಇದ್ದಾನೆ. ಹಾಗೆ ಪೂಜಾರರು ಅವರು ಉಪವಾಸದಿಂದ ಇರ್ತಾರೆ, ದೇವರು ಅವ್ರ ಮೈ ಮೇಲೆ ಬರುತ್ತೆ, ಹಾಗಾಗಿ ಅವರು ಕೆಂಡದ ಗುಂಡಿ ತುಳಿಯೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಎಲ್ಲನೂ. ಚಂಬಾಳದಿಂದ, ಆಮೇಲೆ ವೀರ್ಗಾಸಿಯಿಂದ ನಂದಿಕೋಲು, ಅದ್ರ ಮುಂದೆ ಬಾರಿಸ್ಕೊ ಬಾರಿಸಿ ಕುಣಿದು, ಅಂದರೆ ಅದನ್ನು ಪ್ರಚೋದನೆ ಮಾಡೋದು ದೇವರನ್ನು ಒಲಿಸ್ಕೊಳ್ಳೋದಕ್ಕೆ. ನಾವು ಎಲ್ಲ ಏನು ವಿವಿಧತೆ ಜಾನಪದ ಸಂಗೀತಗಳಿಂದಲೇ ಅದಕ್ಕೆ ತುಂಬ ಇಷ್ಟವಾದಂಥ ಸಂಗೀತ ಅಂತೇಳಿದರೆ ವೀರಗಾಸೆ ಮತ್ತು ಚಂಬಾಳ, ನಂದಿಕೋಲು ವೀರಭದ್ರ ಸ್ವಾಮಿಗೆ ಫೇವ್ರೆಟ್ ಮ್ಯೂಸಿಕ್ ಅಂತ ಹೇಳಿದರೆ ಅದನ್ನೆಲ್ಲ ಹೇಳ್ತಾ, ಹಾಗೆ ಕೆಲವೊಂದು ನುಡಿಗಳಿದ್ದಾವೆ ವೀರಗಾಸೆಯಲ್ಲಿ, ಅದನ್ನೆಲ್ಲ ಹೇಳ್ತಾ ಸ್ವಾಮಿನ ಏನು ಹುರಿದುಂಬಿಸ್ತಾರೆ, ಬೇಗ ಬಂದು ಕೆಂಡ ಆಯ್ಲಿ ಅಂತೇಳಿ. ಆದರೆ ದೇವರು ಅವ್ರ ಮೈ ಮೇಲೆ ಬಂದಿರುತ್ತೆ. ಪೂಜಾರಪ್ಪ ಇದ್ದಾರೆ ನಮ್ಮೂರಲ್ಲಿ, ದೇವಸ್ಥಾನದ ಪೂಜಾರರು, ಅವ್ರ ಮೈ ಮೇಲೇ ಬರೋದು ಸ್ವಾಮಿ. ಹಂಗಾಗಿ ಅವರು ಅಷ್ಟು ಬೇಗನೆ ಒಲಿದು ಬರಲ್ಲ ದೇವರು. ಊರಿನ ಪ್ರಮುಖರೆಲ್ಲ ಸೇರಿ ಏನಾದರೂ ತಪ್ಪಿದ್ರೆ ಹೇಳಪ್ಪ, ಕ್ಷಮಿಸ್ಬಿಡಪ್ಪ ಅಂತೇಳಿ ಅದನ್ನು ಪದೇ ಪದೇ ಕೇಳಿಕೊಂಡು ಎಲ್ಲ ಅಡ್ಡ ಬೀಳ್ತಾರೆ ಅಷ್ಟ್ರೂ. ಅಡ್ಬಿದ್ದು ಅದನ್ನು ಮನವೊಲಿಸಿ ಎಲ್ಲ ಮಾಡಿ ಅದು ಕೊನೆಗೆ ಒಪ್ಕೊಂಡು ಇಷ್ಟು ಟೈಮು ಅಂತ ಇರುತ್ತೆ. ಅಮಾವಾಸ್ಯೆ ಮುಗಿದ ಇನ್ನೊಂದು ಕ್ಷಣ ಮಾತ್ರದಲ್ಲೇನೆ ಅದು ಕೆಂಡ ತುಳಿಯೋದಕ್ಕೆ ರೆಡಿಯಾಗಿ ದೇವರು ಕೆಂಡ ತುಳಿಯುತ್ತೆ. ನಮ್ಮೂರಲ್ಲಿ ಮೂರು ಸರಿ ಕೆಂಡ ಆಯ್ತಾರೆ ಅಷ್ಟ್ರೂ. ಯಾರಾದರೂ ಕೆಂಡ ತುಳಿಬೋದು, ಆದರೆ ಮಡಿ ಮೈಲಿಗೆಯಿಂದ ಇರಬೇಕು, ಮೈಲಿಗೆ ಇರಬಾರ್ದು, ಮಡಿಯಿಂದ ಇರಬೇಕು. ಏನು ಅಂಟು ಮುಟ್ಟು ಎಲ್ಲ ಆಗಬಾರ್ದು. ನೀಟಾಗಿ ಶುದ್ಧತೆ ಮನಸ್ಸಿನಿಂದನ ಯಾರು ಬೇಕಾದರೂ ಕೆಂಡನ ತುಳಿತೀವಿ ಅಂತ ಅಂದ್ಕೊಂಡು ತುಳಿಬೋದು, ಯಾವುದೇ ತೊಂದರೆ ಇಲ್ಲ. ಏನಾದರೂ ಮನಸ್ಸಿನಲ್ಲಿ ಬೇರೆ ಆಲೋಚನೆಗಳು ಅಥವಾ ಏನಾದರೂ ಮೈಲಿಗೆ ಆ ಥರ ಏನಾದರೂ ಇದ್ದರೆ ನಾವು ಅದನ್ನು ಬಿಟ್ಬಿಡಬೇಕು, ಮಾಡೋಕ್ಕೆ ಹೋಗಬಾರ್ದು. ದುಸ್ಸಾಹಸಗಳನ್ನು ತೊಂದರೆಗಳು ಆಗ್ತವೆ ಅಂಥೇಳಿ ಪ್ರತೀತಿ ಇದೆ. ಹಾಗಾಗಿ ಏನಾದರೂ ಹರಸ್ಕೊಂಡವರು ಕೆಂಡ ತುಳಿತವ್ರೆ. ನಮ್ಮೂರಲ್ಲಿ ಆಲ್ಮೋಸ್ಟು ಮ ಹುಡುಗರುಗಳು ಆಮೇಲೆ ಯಜಮಾನ್ರುಗಳು ಎಲ್ಲ ಸೇರಿ ದೇವ್ರ ಜೊತೆಗೆ ಕೆಂಡವನ್ನು ಆಯ್ತಾರೆ. ಹಾಗೆ ನಮ್ಮನೆಯವರು ಕೂಡ ಪ್ರತಿ ವರ್ಷವೂ ಕೆಂಡನ ತುಳಿತಾರೆ. ಈ ಸರಿ ನನ್ನ ಮಗ ತುಳಿಬೇಕು ಅಂದ್ಕೊಂಡ, ಯಾಕೋ ಅವನು ನಂದಿಕೋಲೆಲ್ಲ ಇದನ್ನು ಮಾಡ್ದ, ನೆಕ್ಸ್ಟ್ ವರ್ಷ ತುಳಿತೀನಿ ಅಂತೇಳಿ ಹಾಗೆ ಹಿಂದಕ್ಕೆ ಸರ್ಕೊಂಡ. ಅವನೇ ಇಷ್ಟಪಟ್ಟಿದ್ದ ಈ ಸರಿ ನಾನು ಕೆಂಡ ತುಳಿತೀನಿ ಅಂತೇಳಿ, ಆದರೆ ಈ ಸರಿ ತುಳಿಲಿಲ್ಲ. ನೋಡ್ರಿ, kendarchane ಆಗ್ತಾಯಿದೆ ಇವಾಗ. ಮೂರು ಸಾರ್ತಿ ಕೆಂಡವನ್ನು ಆಯ್ತಾರೆ. ಹಾಗೆ ಇದಾದ ನಂತರ ಕತ್ತಿ ಪವಾಡ ಅಂತಲೇ ಹೇಳಿ ನಡೆಯುತ್ತೆ ನಮ್ಮೂರಲ್ಲಿ. ಈ ಮೂರು ಸರಿ ಕೆಂಡ ಆದಮೇಲೆ ಮತ್ತೆ ಕತ್ತಿ ಪವಾಡ ಸೇವೆ ಅಂತಲೂ ಆಗುತ್ತೆ. ಅದೆಲ್ಲ ಆಗಿ ಒಂದು ಮೂರು ನಾಲ್ಕು ಸರಿ ದೇವಸ್ಥಾನ ಪ್ರದಕ್ಷಿಣೆಯನ್ನು ಎಲ್ಲರೂ ಮಾಡ್ತಾರೆ. ಆಗ ನಮ್ಮ ಕೆಂಡಾರ್ಚನೆಯ ಸನ್ನಿವೇಶ ಸಮಾಪ್ತಿ ಆಗುತ್ತೆ. ಎಲ್ಲರೂ ಬಂದಂಥ ಭಕ್ತಾದಿಗಳು ಎಲ್ಲ ಸೇರಿ ದಾಸೋಹ ಇರುತ್ತೆ ನಮ್ಮೂರಲ್ಲಿ. ಎಲ್ರೂ ಭಕ್ತರು ಹಾಗೆ ಊರಿನವರು ಎಲ್ಲ ಸೇರಿಕೊಂಡು ದಾಸೋಹನ ಆಯೋಜಿಸಿರ್ತಾರೆ. ಹಾಗೆ ಎಲ್ಲರೂ ಅಲ್ಲೇ ಪ್ರಸಾದ ಮಾಡಿಕೊಂಡು ಎಲ್ಲ ತಮ್ಮ ತಮ್ಮ ಊರುಗಳಿಗೆ ಎಲ್ಲನೂ ಅವರು ತೆರಳ್ತಾರೆ ಎಲ್ಲನ. ಒಂದು ದಿವಸ ನಮ್ಮ ಊರ ಮುಂದೆ ಜನಜಂಗುಳಿಯಿಂದ ಕೂಡಿರುತ್ತೆ, ಕಂಗೊಳಿಸ್ತಾ ಇರುತ್ತೆ. ಚಿಕ್ಕ ಊರಾದ್ರೂ ತುಂಬ ಚೊಕ್ಕವಾಗಿ ಚೆನ್ನಾಗಿ ಜಾತ್ರೆನ ಎಲ್ಲನ ವಿಜೃಂಭಣೆಯಿಂದ ಊರಿನ ಪ್ರಮುಖರು, ಹುಡುಗರುಗಳು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಹಾಗೆ ಅದೆಲ್ಲ ಮುಗಿದ ನಂತರ ರಾತ್ರಿ ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿ ಸೇವೆ ನಡೆಯುತ್ತೆ ಸ್ವಾಮಿಗೆ. ಅದನ್ನು ಕೆಲವೊಂದು ಮನೆಯವರು ನಾವೇ ಮಾಡ್ತೀವಪ್ಪ ಸ್ವಾಮಿ ಅಂತೇಳಿ ಆರಿಸ್ಕೊಂಡವರು ಹೂವಿನ ಪಲ್ಲಕ್ಕಿನ ಅಲಂಕಾರ ಮಾಡಿ ಅದನ್ನು ದೀಪದ ಬೆಳಕಲ್ಲಿ ಒಂದು ಸುತ್ತು ಊರ ಸುತ್ತನೂ ಅದನ್ನು ಪ್ರದಕ್ಷಿಣೆ ಮಾಡಿಸ್ತಾರೆ ದೇವರನ್ನೆಲ್ಲನ. ಊರಾಡುತ್ತೆ ಅಂತ ಹೇಳ್ತೀವಲ್ಲ, ಹಾಗೆ ಊರು ತುಂಬ ಎಲ್ಲ ಅದು ಕೇರಿ ಕೇರಿ ಬೀದಿಗೆಲ್ಲ ಹೋಗುತ್ತೆ. ಅದು ಬರಬೇಕಾದ್ರೆ ರೋಡೆಲ್ಲ ಮಡಿ ಮಾಡಿ ಅದಕ್ಕೆ ಪ್ರತಿಯೊಂದು ಮನೆಯಿಂದನೂ ಪೂಜೆನ ಸಲ್ಲಿಸ್ತಾರೆ. ಅಲ್ಲಿಗೆ ನಮ್ಮ ಬಸವೇಶ್ವರ ಜಾತ್ರಾ kendarchane ಪೂಜೆ ಮುಗಿಯುತ್ತೆ. ಹಾಗೆಯೇ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.